ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಸಂಜೆ ಆರು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ತನಕ ಬಾಬಾ ಸಾಹೇಬರ ಜಯಂತಿಯ ಈ ಒಂದು ಕಲಾ ತಂಡಗಳು ಮತ್ತು ಬಂದಂಥ ಅತಿಥಿಗಳದ ಮುಖಾಂತರ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಬಂದಿರತಕ್ಕಂಥ ಬಾಬಾ ಸಾಹೇಬ್ರ ಅನ್ಯಾಯಗಳಿಗೆ ಮತ್ತು ಸಭೆಗೆ ಬಂದಿರತಕ್ಕಂಥವ್ರಿಗೆ ತಿಳಿಸೋದ್ರ ಮುಖಾಂತರ ಬಾಬಾ ಸಾಹೇಬ್ರ ಜಯಂತಿ ಏಪ್ರಿಲ್ ಫೋರ್ಟೀನ್ತ್ ಇರುತ್ತೆ ಹದಿನಾಲ್ಕಕ್ಕೆ ಇರುತ್ತೆ ನಾವು ಹದಿಮೂರಕ್ಕೆ ಮಾಡೋ ವಿಶೇಷ ಏನಂತಂದರೆ ಈ ದೇಶದಲ್ಲಿ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಭಾಳ ಹೊಸ ವರ್ಷ ಯಾವುದು ಅಂತಂದರೆ ಬಾಬಾ ಸಾಹೇಬ್ರ ಜಯಂತಿ ಅಂತ ಹೇಳ್ತಾ ನಾವು ನ್ಯೂ ಇಯರ್ನ ಯಾವ ರೀತಿ ಆಚರಣೆ ಮಾಡಿ ಡಿಸೆಂಬರ್ ತರ್ಟಿ ಫಸ್ಟ್ ಮಾಡ್ತಾರೋ ಆ ಥರ ನಾವು ಅದಿಮೂರಿಕೆನೇ ಮಾಡಿ ಹನ್ನೆರಡು ಗಂಟೆ ಒಂದು ಸೆಕೆಂಡ್ಗೆ ಆಫ್ ಸೆಕೆಂಡು ಏಪ್ರಿಲ್ ಫೋರ್ಟೀನ್ ಫಸ್ಟ್ ಸೆಕೆಂಡ್ಗೆ ಬಾಬಾ ಸಾಹೇಬ್ರ ಜಯಂತಿಯನ್ನು ಆಚರಣೆ ಮಾಡೋದು ಅಂತೇಳಿ ಸಂವಿಧಾನ ಬಳಗ ತೀರ್ಮಾನ ತಗೊಂಡಿದ್ದೀವಿ ಅದಕ್ಕೆ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಒಪ್ಪಂದ ಮಾಡಿ ವಿಶೇಷವಾಗಿ ಈ ಸರಿ ಆಚರಣೆ ಮಾಡಬೇಕು ಅಂತ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಘನ ಸರ್ಕಾರದ ನಾವೇನು ಒಂದು ಪಕ್ಷದ ಮಾಡ್ತಾ ಇಲ್ಲ ಟೌನಲ್ ಮುಂದೆ ಸಂಜೆ ಆರು ಗಂಟೆ ಬೆಂಗಳೂರು ಟೌನಾಲ್ ಮುಂದೆ ಎಲ್ಲ ಪಕ್ಷದವ್ರನ್ನೂ ಅಧಿಕಾರಿ ವರ್ಗದವ್ರ ಹೋರಾಟಗಾರರನ್ನ ಚಿಂತಕರನ್ನ ಮಾಧ್ಯಮದವ್ರನ್ನ ಪ್ರತಿಯೊಬ್ಬರನ್ನು ಸಾರ್ವಜನಿಕವಾಗಿ ಆಹ್ವಾನ ಕೊಟ್ಟಿದ್ದೀವಿ ಭಾಳ ಅದ್ಧೂರಿಯಾಗಿ ವೈಭವೀಕರಿಸಿ ಸಾಹೇಬ್ರ ಜಯಂತಿನ ಮಾಡೋ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ ಬಾಬಾ ಸಾಹೇಬರ ಅಭಿಮಾನಿಗಳು ಅನುಯಾಯಿಗಳು ಸಮಾಜ ಚಿಂತಕರು ಕವಿಗಳು ಸಂಘಟಿತರು ಎಲ್ಲರೂ ಆಚ ಆಗಮಿಸಿ ಸಾಹೇಬರ ಒಂದು ಬರ್ಡೇನ ವಿಶೇಷವಾಗಿ ಮಾಡ್ತಾ ಇರೋ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ಕೊಳ್ಳೋಕೆ ಈ ಮುಖಾಂತರ ಸಂವಿಧಾನ ಬಳಗದ ಪರವಾಗಿ ನನ್ನೆಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಅಧ್ಯಕ್ಷನಾಗಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್ ಸಂವಿಧಾನ ಬಳಗದ ಅಧ್ಯಕ್ಷರಾದ ಜೈಕಾಂತ್ ರವರ ಸ್ನೇಹಿತರಾದ ಡಾಕ್ಟರ್ ಕೆ ಎನ್ ನಾಗೇಶ್ ರವರ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಮಾತನಾಡಿ ಸಂವಿಧಾನ ಬಳಗದ ಅಧ್ಯಕ್ಷರಾದ ಜಯಕಾಂತ ಚಾಲುಕ್ಯರವರು ಮಾತನಾಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏಪ್ರಿಲ್ ಹದಿಮೂರರ ಮಧ್ಯರಾತ್ರಿಯಿಂದ ವಿಶೇಷವಾಗಿ ಆಚರಣೆ ಮಾಡುತ್ತಿರುವುದು ವಿಶೇಷ ಹಾಗೂ ಈ ಒಂದು ಕಾರ್ಯಕ್ರಮವು ಪಕ್ಷಾತೀತವಾಗಿ ರಾಜಕೀಯ ಮುಖಂಡರು ನಾಯಕರು ಅಧಿಕಾರಿ ವರ್ಗದವರು ನಾಡಿನ ಚಿಂತಕರು ಹೋರಾಟಗಾರರು ಅನೇಕ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಅಭಿಮಾನಿಗಳು ಜನಸಾಮಾನ್ಯರು ಎಲ್ಲ ಧರ್ಮದವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು ವಿಶೇಷವಾಗಿ ಈ ಜನ್ಮದಿನವನ್ನು ಆಚರಿಸಲಿಕ್ಕೆ ಈ ಈ ಒಂದು ಸುಸಂದರ್ಭವನ್ನು ಸೃಷ್ಟಿ ಮಾಡಿದ್ದಕ್ಕೆ ವಿಶೇಷವಾಗಿ ನಮ್ಮ ಸಂವಿಧಾನದ ಬಳಗಟ್ಟಿನು ಮತ್ತು ಜಾನಪದ ಕಲಾವಿದರ ಒಕ್ಕೂಟದ ಅಧ್ಯಕ್ಷರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ಕಲಾವಿದನಾಗಿ ನಾವು ಕಲೆಗೋಸ್ಕರ ಬದುಕ್ತಾ ಇರೋವಂಥವ್ರು ಈಗ ನಮಗೆ ಈ ಥರದ್ದೆಲ್ಲ ಸಣ್ಣ ಸಣ್ಣ ಎಲಿಮೆಂಟ್ಸ್ಗಳು ತುಂಬ ಮುಖ್ಯ ಅಂತ ಅನ್ನಿಸ್ತದೆ ನಿರಂತರವಾಗಿ ಕಲೆ ಸೇವೆಗೋಸ್ಕರನೇ ನಮ್ಮ ಕುಳಿತಾ ಇರೋವಂಥವ್ರಿಗೆ ಈ ಥರದ ಆಡಂಬರದ ಆಡಂಬರದ ಆಚರಣೆಗಳೆಲ್ಲ ತೀರ ಕಡಿಮೆ ಯಾರೋ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ಅದು ಒಂದು ವಿಶೇಷವಾಗಿ ಆಚರಣೆ ಮಾಡ್ಕೊಳ್ಳೋವಂಥದ್ದು ಅದಕ್ಕೆ ಒಂದು ಸ್ಟಾರು ಫ್ಯಾನ್ಸು ಆ ಥರದ್ದೆಲ್ಲ ಇರ್ತದೆ ಆದರೆ ನಮ್ಮಂಥ ಒಬ್ಬ ಸಣ್ಣ ಕಲಾವಿದರನ್ನು ನಮ್ಮದೇ ನಮ್ಮನ್ನು ಹತ್ತಿರದಿಂದ ಬಲ್ಲಂಥವರು ನಮ್ಮನ್ನು ಪ್ರೀತಿ ಮಾಡೋಂಥವ್ರು ಸೇರಿ ಈ ರೀತಿ ಒಂದು ನೆನಪಿನಲ್ಲಿ ಉಳಿಯತಕ್ಕಂಥ ಒಂದು ಸೆಲೆಬ್ರೇಷನನ್ನು ಮಾಡ್ಕೊಂಡಿ ಮಾಡಿಕೊಟ್ಟಿದ್ದಕ್ಕಾಗಿ ಅವ್ರಿಗೆ ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ಕಾಂತಿ ನಾಗರಾಜ್ಗೆ ನಮ್ಮ ಆತ್ಮೀಯರಾದಂಥ ಕುಮಾರ್ ಕುಂತೂರ್ ಕುಮಾರ್ ಅವ್ರಿಗೆ ಅವ್ರಿಗೆ ಅನಿಲ್ ಅವ್ರಿಗೆ ನಮ್ಮ ಹನುಮಂತ್ ನಾಯಕರಿಗೆ ಹಾಗೆ ಎಲ್ಲ ಕಲಾವಿದ ಬಂಧುಗಳಿಗೆ ನಾನು ವಿಶೇಷವಾಗಿ ಧನ್ಯವಾದಗಳು ಕರ್ನಾಟಕ ಜಾನಪದ ಕಲಾವಿದರ ಒಕ್ಕೂಟದ ರಾಜ್ಯಾಧ್ಯಕ್ಷರು ಇವರು ಡಾಕ್ಟರ್ ಕೆ ಎನ್ ನಾಗೇಶ್ ಅಂತ ಪಿ ಎಚ್ ಡಿ ಮಾಡಿ ಡಾಕ್ಟ್ರೇಟ್ ಪಡ್ಕೊಂಡಿದ್ದಾರೆ ಅದೇ ರೀತಿ ಅದು ಯಾರು ಬ ಯಾರ ಮೇಲೆ ಅಂದರೆ ಮಲೆ ಮದೇಶ್ ಮಾದೇಶ್ವರ ಮಹೇಶ್ ಮಾದೇಶ್ವರ ಸ್ವಾಮಿ ಮಂಟೇ ಮಂಟೇಸ್ವಾಮಿ ಅವ್ರ ಬಗ್ಗೆ ಪಿ ಎಚ್ ಡಿ ಮಾಡಿದ್ದಾರೆ ಮತ್ತು ಟಗರು ಆ ಸಿನಿಮಾದ ಸಂಭಾಷಣೆಯನ್ನು ಸಹ ಬರೆದಂಥವ್ರು ಇವರೇನೆ ಆಮೇಲೆ ಕಲಾವಿದರು ಗಾಯಕರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಕಲಾವಿದರ ಸೇವೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ತಮಗೆ ಎಷ್ಟೋ ಸರ್ಕಾರದ ಕೆಲಸಗಳು ಬಂದರೂ ಅವನ್ನೆಲ್ಲ ಬಿಟ್ಟು ಈ ಒಂದು ಕಲಾ ಸೇವೆಯಲ್ಲಿ ತೊಡಗಿದ್ದಾರೆ ಸರಳ ಸಜ್ಜನಿಕೆ ಗುಣವುಳ್ಳಂಥವರು ಹಂಗಾಗಿ ಅವರ ಇವತ್ತಿನ ನಲವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಕಲಾವಿದರೆಲ್ಲ ನಮ್ಮ ಒಕ್ಕೂಟದ ಮತ್ತು ಕಲಾವಿದರ ಪರವಾಗಿ ಅವರಿಗೆ ಏನು ಸರಳವಾಗಿ ಒಂದು ಈ ಬರ್ತ್ಡೇನ ಜನ್ಮದಿನವನ್ನು ಆಚರಣೆ ಮಾಡ್ತಾ ಅವರಿಗೆ ಒಳ್ಳೆಯದಾಗಲಿ ಅಂಥೇಳಿ ಈ ಮೂಲಕ ಆಶಿಸ್ತಾ ಇದ್ದೀನಿ